ಕಂಡವರ ಮಕ್ಕಳನ್ನ ಬಾವಿಗೆ ತಳ್ಳೋದು ಯಾರು? ತುಕಾಲಿ ಸಂತು ವರ್ತೂರ್ ಸಂತೋಷ್ ಮಧ್ಯ ಸಮರ. ಜೋಡೆತ್ತು ಎಂದು ಕರೆಸಿಕೊಳ್ಳುವ ತುಕಾಲಿ ಸಂತು ಹಾಗೂ ವರ್ತೂರ್ ಸಂತೋಷ್ ಮಧ್ಯ ಎಲ್ಲವೂ ಸರಿಯಿಲ್ಲ. ತುಕಾಲಿ ಸಂತು ಬೆನ್ನ ಹಿಂದೆ ವರ್ತೂರ್ ಸಂತೋಷ್, ವರ್ತೂರ್ ಸಂತೋಷ್ ಬೆನ್ನ ಹಿಂದೆ ತುಕಾಲಿ ಸಂತು ಬೈಕೊಳ್ತಿದ್ದಾರೆ. ಹೈಲೈಟ್ಸ್: bigg boss ಮನೆಯ ಜೋಡೆತ್ತು ಮಧ್ಯೆ ಬಿರುಕು. ತುಕಾಲಿ ಸಂತುಗೆ ಅಸಹ್ಯ ಎಂದಿದ್ದ ವರ್ತೂರ್ ಸಂತೋಷ್. ಕಂಡವರ ಮಕ್ಕಳನ್ನ ಬಾವಿಗೆ ತಳ್ಳಿ ನೋಡ್ತಿದ್ಯಾ ಅಂತ ವರ್ತೂರ್ ಸಂತೋಷ್ಗೆ ಹೇಳಿದ ತುಕಾಲಿ ಸಂತು. Bigg boss Kannada 10 ಕಾರ್ಯಕ್ರಮದಲ್ಲಿ ತುಕಾಲಿ ಸಂತು ಹಾಗೂ ವರ್ತೂರ್ ಸಂತೋಷ್ ಜೋಡೆತ್ತು ಎಂದೇ ಫೇಮಸ್. ಆಗಾಗ ಬಾಲ್ಕನಿಯಲ್ಲಿ ಕೂತು ಇಬ್ಬರು ಮಾತಾಡೋದೇ ಹೆಚ್ಚು. ಇಷ್ಟು ದಿನ ಇನ್ನೊಬ್ಬರನ್ನ ಬೈಕೊಳ್ತಿದ್ದ ತುಕಾಲಿ ಸಂತು ಹಾಗೂ ವರ್ತೂರ್ ಸಂತೋಷ್ ಇದೀಗ ಒಬ್ಬರ ಬೆನ್ನ ಹಿಂದೆ ಮತ್ತೊಬ್ಬರು ಬೈಕೊಳ್ಳೋಕೆ ಆರಂಭಿಸಿದ್ದಾರೆ. ಇಬ್ಬರ ಮಧ್ಯೆ ಬಿರುಕು ಮೂಡಲು ಆರಂಭಿಸಿದೆ. ನಾಮಿನೇಷನ್ನಲ್ಲಿ ತುಕಾಲಿ ಸಂತು ಟಿಟ್ ಫಾರ್ ಟ್ಯಾಟ್ ಮಾಡೋದು ವರ್ತೂರ್ ಸಂತೋಷ್ಗೆ ಇಷ್ಟವಾಗಿಲ್ಲ. ಹೀಗಾಗಿ ತುಕಾಲಿ ಸಂತು ಮಾಡಿದ್ದು ಅಸಹ್ಯ ಆಯ್ತು ಎಂದು ಮೊನ್ನೆಯಷ್ಟೇ ವರ್ತೂರ್ ಸಂತೋಷ್ ಹೇಳಿದ್ದರು. ಈಗ ಇವರಿಗಿಂತ ನಾವು ಸ್ವಲ್ಪ ಚೆನ್ನಾಗಿ ಕಾಣಿಸಿದ್ರೆ ತಕ್ಷಣ ನಮ್ಮನ್ನ ಡೌಟ್ ಮಾಡ್ತಾರೆ ಎಂದು ವರ್ತೂರ್ ಸಂತೋಷ್ ಬಗ್ಗೆ ತುಕಾಲಿ ಸಂತು ಹೇಳಿದ್ದಾರೆ. ಇನ್ನು ಸಂಗೀತ ತಂಡಕ್ಕೆ ಸೇಲಾದ ತುಕಾಲಿ ಸಂತು. ಮರುಹರಾಜು ಪ್ರಕ್ರಿಯೆಯಲ್ಲಿ ಸಂಗೀತ ತಂಡಕ್ಕೆ ತುಕಾಲಿ ಸಂತು ಸೇಲಾದ್ರು. ಸಂಗೀತ ತಂಡದಲ್ಲಿ ನಮ್ರತಾ, ಸಿರಿ, ಡ್ರೋನ್ ಪ್ರತಾಪ್ ಹಾಗೂ ತುಕಾಲಿ ಸಂತು ಇದ್ದರು. ತಂಡದಲ್ಲಿದ್ದ ನಾಲ್ವರು ತುಕಾಲಿ ಸಂತುಗೆ ಇಷ್ಟವಿಲ್ಲ. ಹೀಗಾಗಿ ನಾಲ್ಕು ಜನ ತಲೆನೋವು, ಪೂರ್ತಿ ಕಂಟಕದಲ್ಲೇ ಬಿದ್ದಿದ್ದೀನಿ ನಾನು. ಪ್ರತಾಪ್ ಗ್ರಹಣ, ಸಿರಿ ಗ್ರಹಗತಿ, ಸಂಗೀತ ಅಪಶಕುನ, ನಮ್ರತಾ ಮೂಢನಂಬಿಕೆ, ಇಷ್ಟು ಜನರ ಜೊತೆ ಇದ್ದೀನಿ ಎಂದು ತುಕಾಲಿ ಸಂತು ಕಮೆಂಟ್ ಮಾಡಿದರು. ಆಗ ನೀನು ಏನು ಎಂದು ವರ್ತೂರ್ ಸಂತೋಷ್ ಪ್ರಶ್ನಿಸಿದಾಗ, ನಾನು ಭಕ್ತ, ಸಾಮಾನ್ಯ ಮನುಷ್ಯನಿಗೆ ಈ ನಾಲ್ಕು ಬಂದು ಬಿಟ್ಟರೆ ಮುಗಿಯಿತು ಎಂದರು ತುಕಾಲಿ ಸಂತು. ಇನ್ನು ತುಕಾಲಿ ಸಂತು ಹಾಗೂ ವರ್ತೂರ್ ಸಂತೋಷ್ ಮಧ್ಯೆ ಸಮರ. ವರ್ತೂರ್ ಸಂತೋಷ್ಗೆ ತುಕಾಲಿ ಸಂತು ಕಂಡವರ ಮಕ್ಕಳನ್ನ ಬಾವಿಗೆ ತಳ್ಳಿ ನೋಡ್ತಿದ್ಯಾ ಅಂದಿದ್ದರು. ಇದನ್ನ ಉಲ್ಲೇಖಿಸಿ ವರ್ತೂರ್ ಸಂತೋಷ್ ಮಾತಿಗಿಳಿದರು. ಆಗ ತುಕಾಲಿ ಸಂತು, ನೀನು ಸೇಫ್ ಆಗಿ ಆಡ್ತಿದ್ಯಾ, ನನಗೆ ಹಾಗೆ ಆಡೋಕೆ ಬರಲ್ಲ, ನಿನ್ನ ದುಡ್ಡು ನನಗೆ ಬೇಡ, ನಾನು ವಾಪಸ್ ಕೊಟ್ಟು ಬಿಡ್ತೀನಿ ಎಂದರು. ಅದಕ್ಕೆ ಸರಿ ಕೊಟ್ಟು ಬಿಡು, 250 ಕೊಟ್ಟು ಬಿಡು, ಇಲ್ಲಾಂದ್ರೆ ಹೇಳ್ತಾನೆ ಇರ್ತೀಯ, ನೀನು ಟೇಪ್ ರೆಕಾರ್ಡರ್ ಹಾಕ್ತಾನೆ ಇರ್ತೀಯ, ನಾನು ಇಲ್ಲಿ ಯಾರನ್ನ ತಳ್ಳೋಕ್ಕೂ ಬಂದಿಲ್ಲ ಅಂತ ವರ್ತೂರ್ ಸಂತೋಷ್ ಹೇಳಿದರು.
ಈ ವೇಳೆ ನಾನು ಕಾಮಿಡಿಗೆ ಹೇಳಿದ್ದು ಎಂದು ತುಕಾಲಿ ಸಂತು ಹೇಳಿದಾಗ, ನೀನು ಯಾವುದನ್ನ ಕಾಮಿಡಿಗೆ ಹೇಳ್ತೀಯೋ ಯಾವುದನ್ನ ಸೀರಿಯಸ್ ಆಗಿ ಹೇಳ್ತೀಯೋ ಗೊತ್ತಿಲ್ಲ ಎಂದು ಸಿಟ್ಟಿನಿಂದ ವರ್ತೂರ್ ಸಂತೋಷ್ ನುಡಿದರು. ಅದಕ್ಕೆ ನೀನು ಅವರ ತರಹವೇ ಅರ್ಥ ಮಾಡಿಕೊಂಡರೆ ಹೇಗೆ, ಇನ್ಮೇಲೆ ತಮಾಷೆನೇ ಮಾಡಲ್ಲ, ಕಾಮಿಡಿಯಾಗಿ ಹೇಳಿದ್ದು ಕ್ಷಮಿಸಿಬಿಡು ಎಂದು ತುಕಾಲಿ ಸಂತು ಕ್ಷಮೆಯಾಚಿಸುತ್ತಾರೆ. ಅವಿನಾಶ್ ಶೆಟ್ಟಿ ಜೊತೆಗೆ ತುಕಾಲಿ ಸಂತು ಮಾತನಾಡುವಾಗ, ಇವರಿಗಿಂತ ನಾವು ಚೆನ್ನಾಗಿ ಕಾಣಿಸಿದ್ರೆ ತಕ್ಷಣ ನಮ್ಮನ್ನ ಡೌಟ್ ಮಾಡ್ತಾರೆ. ನಾನು ತುಂಬಾ ಸಲ ಗಮನಿಸಿದ್ದೇನೆ. ನನಗೆ ಆ ತರಹ ಭಾವನೆ ಇಲ್ಲ. ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ನನ್ನದು ಕಾಮಿಡಿ ದಾರಿ. ನಿನ್ನೆ ಕಾಮಿಡಿಯಾಗಿ ಹೇಳಿದ್ದು ಕಂಡವರ ಮಕ್ಕಳನ್ನ ಬಾವಿಗೆ ತಳ್ಳಬೇಡಿ ಅಂತ. ಆಮೇಲೆ ಸಾರಿನೂ ಹೇಳಿದೆ. ಈಗ ಅದನ್ನೇ ಹೇಳ್ತಾರೆ ಎಂದು ವರ್ತೂರ್ ಸಂತೋಷ್ ಬಗ್ಗೆ ಅವಿನಾಶ್ ಶೆಟ್ಟಿ ಬಳಿ ತುಕಾಲಿ ಸಂತು ಹೇಳಿದರು. ಅಂದಾಗೆ bigg boss kannada 10 ಕಾರ್ಯಕ್ರಮದ ಸಂಚಿಕೆಗಳು.